ಅಮ್ಮ ರಕ್ಷಿತನ ಮಾತಾಡೋದು?
ಹಾ, ಹೇಳಿ ಹೇಳಿ.
ನಾನು varthursanthosh ಮಾತಾಡೋದು.
ಹಾ, ಹೇಳಿ.
ಗೊತ್ತಾಯ್ತಾ?
ಇಲ್ಲ ಸರ್, ಆಕ್ಚುಲಿ ನಾನು ಇವಾಗ ಇವೆಂಟ್ ಅಲ್ಲಿ ಇದ್ದೀನಿ.
ಆ, ಅಲ್ಲಮ್ಮ, ನಾನು ಸೆಕೆಂಡ್ ರನ್ನರ್ ಅಪ್ಗೆ ರನ್ನರ್ ಅಪ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೆ.
ಓಕೆ ಓಕೆ ಹಾ.
ಆ, ಗೊತ್ತಾಯ್ತಾ?
ಸರ್, ಆಕ್ಚುಲಿ ನನಗೆ ಇದೇ ವಿಷಯದಲ್ಲಿ ತುಂಬಾ ಜನ ಹೇಳ್ತಾ ಇದ್ರು, ಬಟ್ ನನ್ಗೆ ಆಕ್ಚುಲಿ ಐಡಿಯಾ ಇರ್ಲಿಲ್ಲ.
ಹ್ಮ್. ಅಲ್ಲಮ್ಮ, ನಾನೇ ಕೊಡೋದದು.
ಹಾ, okay okay.
Next week free ಆಗಿದ್ದೀಯಾ?
ಹೌದು, ನಾನು ಆಕ್ಚುಲಿ ನನ್ನ ಊರಲ್ಲಿ ಇರ್ತೀನಿ, ಉಡುಪಿಯಲ್ಲಿ.
ಬೆಂಗಳೂರಿಗೆ ಯಾವಾಗ ಬರ್ತೀಯಮ್ಮ?
ಬ್ಯಾಂಗ್ಳೂರಲ್ಲಿ ಇವಾಗ ಇದ್ದೀನಿ ನಾನು, ಆ, ಒಂದು ಒಂಬತ್ತು ತಾರೀಕು ತನಕ.
ಒಂಬತ್ತನೇ ತಾರೀಕು ತನಕ ಇರ್ತೀಯ. ಮತ್ತೆ ಬರೋದು ಆ ಟ್ವೆಲ್ತ್ ಆದ್ಮೇಲೆ ಸಿಗಲ್ಲ ಬೆಂಗಳೂರಲ್ಲಿ?
ಟ್ವೆಲ್ತ್ ಆದ ಮೇಲೆ ಉಂಟು ನನ್ಗೆ ಇಲ್ಲಿ ಬ್ಯಾಂಗ್ ಬನ್ಸಂಗದು ಈವೆಂಟ್ ಉಂಟು, ಆ ಟೈಮಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಹಾ.
ಅಲ್ಲಮ್ಮ, ಬೆಂಗಳೂರಿಗೆ ಬಂದಾಗ ನನಗೆ ಒಂದು ಟ್ವೆಲ್ತ್ ಮೇಲೆ ಒಂದು ತರ್ಟೀನ್ ಫೋರ್ಟೀನ್ತ್ ಹಂಗೆ ಮನೆ ಹತ್ರ ಬಾ.
ಹಾ.
ಅದು ಟೂ ಲ್ಯಾಕ್ಸ್ ನಾನು ಕೊಡ್ತೀನಿ ಅಂತ ಹೇಳಿದ್ದೆ.
ಹೌದು.
ಟೂ ಲ್ಯಾಕ್ಸು ತಗೊಂಡು ಹೋಗಿ. ನಾನು ಆ್ಯಕ್ಚುಲಿ ಮೊನ್ನೆನೇ ಕೊಡ್ತಾ ಇದ್ದೆ, ನೀನು ಹೊರಗಡೆ ಬಂದಮೇಲೆ ನನಗೆ ಮಿಸ್ಕಮ್ಯುನಿಕೇಶನ್ ಆಯಿತು.
ಹಾ.
ಏನಂತಂದರೆ ಈ ಇದು ಆ, ದೀಪಾವಳಿ, ಸಾರಿ, ಯಾವ್ದು ಇವಾಗ ಹಬ್ಬ ಅದು?
ಸಂಕ್ರಾಂತಿ ಸಂಕ್ರಾಂತಿ ಶಿವರಾತ್ರಿ ಶಿವರಾತ್ರಿ ನೆಕ್ಸ್ಟ್ ಶಿವರಾತ್ರಿ.
ಶಿವರಾತ್ರಿ. ಅಲ್ಲಲ್ಲ, ಈ ಶಿವರಾತ್ರಿ. ಶಿವರಾತ್ರಿಗೆ ಏನೋ ಪ್ರೋಗ್ರಾಮ್ ಮಾಡ್ತಾರೆ ಕಲರ್ಸ್ ಅಲ್ಲಿ, ಆಗ ಕೊಟ್ಬಿಡಿರಾ ಅಲ್ಲೇ ಸ್ಟೇಜ್ ಮೇಲೆ ಅಂತ ಹೇಳಿದ್ರು.
ಹೌದು.
ಸರಿ ಅಂದ್ಬಿಟ್ಟು ನಾನು ಆ ಟೈಮ್ಗೆಲ್ಲನೂ ಇಲ್ಲಿ ನಮ್ದು ಜಾತ್ರೆಗಳವೆ ದನಗಳ್ದು.
ಹಾ.
ಹಳ್ಳಿಕಾರ್ ಗೊತ್ತಾ?
ಹಾ.
ಏನ್ ಹಳ್ಳಿಕಾರ್ ಅಂದ್ರೆ?
ಅಲಿಕಾರ್ ಊರಲ್ವಾ?
ಹಳ್ಳಿಕಾರ್ ಊರಲ್ಲ, ಹಳ್ಳಿಕಾರ್ ಓರಿ.
ಓರಿ, ಹಾ.
ಹಾ, ಮೊಬೈಲ್ ಇದೆಯಾ?
ಹಾ, ಮೊಬೈಲ್ ಉಂಟು.
ಆ ಅದರಲ್ಲಿ ಯೂಟ್ಯೂಬ್ಗೆ ಹೋಗು.
ಇವತ್ತೇ ನಿಮ್ಮ ಜೊತೆಗೆ ಕಿವಿಯಲ್ಲಿ ಮಾತಾಡ್ತಾ ಇದ್ದೀನಲ್ವಾ ಫೋನಲ್ಲಿ.
ಯೂಟ್ಯೂಬಲ್ಲಿ ಹೋಗಮ್ಮ, ಕಿವಿಯಲ್ಲಿ ಮಾತಾಡ್ತಾ ಇದೀಯ ಕರೆಕ್ಟು, ಅದೇನಂತ ತಿಳಿಯುತ್ತೆ ನಿನ್ಗೆ. ಯೂಟ್ಯೂಬ್ಗೆ ಹೋದ?
ಹಾ, ಹೋಗಿದ್ದೀನಿ.
ಅಲ್ಲಿ ಹಳ್ಳಿಕಾರ್ ಅಂತ ಹಾಕು. ಎಚ್ ಎ ಎಲ್ ಎಲ್ Hallikar ಹಾಕ್ದ?
ಹಾ,
ಏನ್ ಬಂತು ಅದರಲ್ಲಿ ರಿಸಲ್ಟ್?
ಹುಲ್ಲು ಹುಲ್ಲು.
ಹಾ, ಅದ್ರಲ್ಲಿ ನೋಡು, varthursanthosh ಅಂದ್ರೆ ನಾನು ನೋಡಿ, ನಾನೇ ಅದು ಬಂತಾ?
ಹಾ, ಗೊತ್ತುಂಟು, ಗೊತ್ತಾಯ್ತು ಗೊತ್ತಾಯ್ತು.
ಗೊತ್ತಾಯ್ತಾ?
ಹಾ.
ನಾನೇ ಮಾತಾಡ್ತಾ ಇರೋದು.
ಓ ಹಾಯ್. ಹಾ, ನಮಸ್ಕಾರ.
ಈಗ ಗೊತ್ತಾಯ್ತಾ?
ಹಾ, ನಮ್ ಹಾ, ಗೊತ್ತಾಯ್ತು.
ಈಗ ಬಂತು ನಮಸ್ಕಾರ.
ಹಾ.
ಆ
ಹಾಗೆಲ್ಲ.
ಹಾ.
ಆ, ಹಾ.
ಹಾ ಹಾ.
ಹಾಗೆ.
ಸರಿ, ಟ್ವೆಲ್ತ್ ಬರ್ತಾ ಇದ್ದೀರಾ?
ಹೌದು, ನಾನು ಒಂದು ನಂಬರ್ ಸೇವ್ ಮಾಡ್ತೀನಿ. ನಾನು ಯಾವಾಗ ಬರ್ತೀನಿ ಆ ಟೈಮಲ್ಲಿ ನಾನು ನಿಮ್ಗೆ ಹೇಳ್ತೀನಿ.
ಹಾ, ಓಕೆ.
ಓಕೆ.
ಅದು ನೀವು ಬಂದು ಮನೆಯಲ್ಲಿ ನಮ್ಮ ತಾಯಿಯವ್ರ ಹತ್ರ ಅದು ತಗೊಂಡು, ಹಾ, ಒಂದು ಹೆಣ್ಮಗಳು ಒಂದು ಬಾಗಿನ ಕೊಟ್ಟಂಗೆ ಕೊಡ್ತಾರೆ, ಆಯ್ತಾ?
ಹಾ, ಓಕೆ. ಹಾ.
ಬಂದು ಊಟ ಮಾಡಿ ಬಂದು ಆಮೇಲೆ ನಮ್ಮ ಜೊತೆನಲ್ಲಿ ನೀನು ಫಿಶ್ ಫ್ರೈ ಮಾಡಬೇಕು. ಅದು ಯಾವುದೋ ಹೇಳು, ತರಿಸ್ತೀನಿ.
ಹಾ, ಓಕೆ.
ಹಾ, ಚಂದ ಮಾಡ್ತೀಯಲ್ಲ ಫಿಶ್ ಫ್ರೈ?
ಓಕೆ. ಹಾ, ಮಾಡ್ತೀನಿ ಮಾಡ್ತೀನಿ.
ಹಾ, ಓಕೆ. ನಿಮ್ಮ ತಾಯಿಯವ್ರನ್ನೆಲ್ಲ ಕರ್ಕೊಂಬಮ್ಮ. ಹಾ,
ಹಾ, ಬರ್ತೀನಿ ಬರ್ತೀನಿ. ಓಕೆ.
ಆಯ್ತಾ?
ಹಾ.
ಜೈ ಹಳ್ಳಿಕಾರ್ ಹೇಳು.
ಜೈ ಹೆಲಿಕಾರ್.
ಓಕೆ, ಜೈ ಹಳ್ಳಿಕಾರ್.
ಹಾ, ಓಕೆ, ಹಾ.